ಹಾಂ ಹಲೋ ಸಾಹೇಬ್ರ, ಹಾಂ ಇಲ್ಲೇ JCB ತೊಗೊಂಬಂದೀನಿ ರೀ, ಎಲ್ಲಿದ್ರಿ? ಆಯ್ತು ಆಯ್ತು, ಬರ್ರಿ ಬರ್ರಿ ಬರ್ರಿ.
ಮಾಮ ಇಲ್ಲಿ ನಿಂತಾನ, ರೊಕ್ಕ ಹ್ಯಾಂಗ್ರ ಮಾಡಿ ಉಚ್ಚಿಸ್ಬೇಕು. ಡೈರೆಕ್ಟ್ ಏನ್ರ ರೊಕ್ಕ ಕೇಳಿದೆ ಅಂದ್ರ ಮ್ಯಾಟ್ ತೊಗೊಂಡ್ ಹೊಡಿತಾನ. ಇದಕ್ಕೇನ್ರಿ ಒಂದ್ ಹೊಸ ಐಡಿಯಾ ಮಾಡ್ಬೇಕು, ರೊಕ್ಕ ಉಚ್ಚಿಸ್ಬೇಕು. ಮಾಮ ಮಾಮ ನಾಷ್ಟ ಮಾಡಿ.
ಓ ಏ ನಾಷ್ಟಾ ಮಾಡಿಲ್ಲಿ ಏನ್ರ ಮಾಡಲಿ, ನೀ ಯಾಕೆ ಬಂದ್ಯೋ ಇಲ್ಲೇ?
ಮಾಮ ನನಗ ಮುಂಜೆ ಹಿಡಿದು ಚಕ್ರ ಬಂದಂಗ ಅಲ್ಲತೈತಿ, ಹೊಟ್ಟೆ ಕಡ್ದಂಗ ಅಲ್ಲತ್ತಿ, ಉಲ್ಟಿ ಬಂದಂಗ ಅಲ್ಲತೈತಿ.
ಹಾಂ ಹಾಂ ಹಾಂ.
ಒಂದ್ 500 ರೂಪಾಯಿ ಕೊಟ್ಟೆ ಅಂದ್ರೆ ನಾ ಮೆಡಿಕಲ್ಗೆ ಹೋಗಿ ಗುಳಿಗೆ ತೊಗೊಂಬರ್ತೀನಿ ಮಾಮ.
ಏ ನೀ ಏನು ಬೇಕಾದ ಪ್ಲ್ಯಾನ್ ಮಾಡ, ನಿನಗೆ ಒಂದು ನಯ್ಯ ಪೈಸಾ ಕೊಡಂಗಿಲ್ಲ ತಂದ್ರೆ ಡಿಸೈಡ್ ಮಾಡೀನ. ಏನ ಇವೆಲ್ಲ ನಾಟಕ ನನ್ನ ಮುಂದೆ ನಡೆಯಂಗಿಲ್ಲ. ನಡಿ ನಡಿ ಮನಿಗೆ ಹೋಗ.
ಏ ಮಾಮ ಕರೆ ಕರೆ ವಾತಿ ಬಂದಂಗ ಅಲ್ಲತ್ ಬಾಬಾ, ಬೇಕಾದ್ರ ಗಂಟ್ಲ ಕೈ ಹಾಕಿ ನೋಡು ಮಾಮ.
ಹಾಂ ಗಂಟ್ಲಕಾಯಿ ಅಲ್ಲ ಕುತ್ತಿಗೆನೇ ಹೆಚ್ಚಕತ್ತ ನಿಂದ. ಅಲ್ಲೋ ಮನ್ಯಾಂದೆಲ್ಲ ಕೊಡ ತೊಡಗು ಮಾಡೀನಿ, ಬಾಂಡೆ ತೊಡಗು ಮಾಡೀನಿ, ಇಂಥವೆಲ್ಲ ಹೊಲಸು ಕೆಲಸ ಮಾಡ್ಕೋತ ಇನ್ನು ಹಿಂಗೆ ಮಾಡಕತ್ರ ಹ್ಯಾಂಗೋ ಜೀವನ ಹ್ಯಾಂಗ ನಿಂದ?
ಏ ಮಾಮ ನೀವ ತಪ್ಪು ತಿಳ್ಕೊಂಡ್ರಿ ಆಯಿ, ನೀನು ನಾವ ತಪ್ಪು ತುಳು ಮಾಡಕ್ ಹೋಗಿದ್ದಿಲ್ಲ, ನೀರ್ ತರಕ್ ಹೋಗಿದ್ದೆ, ನೀವ ತಪ್ಪು ತಿಳ್ಕೊಂಡಿಸಿ ನಾನು ಹೊಡೆದಿ.
ಹಾಂ
ಈಗ ಅದೆಲ್ಲ ನಾ ಬಿಟ್ಟಿನಿ, 500 ರೂಪಾಯಿ ಕೊಡು, ನಾ ಹೋಗ್ತೀನಿ ಪಟಾಪಟ.
ಹಾಂ ಹಾಂ. ಈಗ ನೋಡಪ್ಪ, ರೊಕ್ಕ ಕೊಡಂಗಿಲ್ಲ. ನೀ ಏನೈತ್ಲ ಹಿಂಗೆ ಮಾಡ್ಕೋತ ಹೋದೆ ಅಂದ್ರೆ ಹಳ್ಳ ಹಿಡ್ಕೋತ ಹೋಕ್ಕಿ, ಒಂದು ದುಡಿದು ಗೊತ್ತಿಲ್ಲ, ಇದನ್ನ ಮಾಡೋದು ಗೊತ್ತಿಲ್ಲ, ಎಂದರೆ ಇವರ ಇದನ್ನ ಮಾಡು, ನಮ್ಮ ಮ್ಯಾಗ ಡಿಪೆಂಡ್ ಇಟ್ಕೊಂಡು ಕುಟ್ರವಣ್ಣಿ.
ಏ ಮಾಮ ನಾ ಏನ್ ದುಡಿಲಾರ ಕಾಣಿ ನಿನ್ನ ಕಣ್ಣಿಗೆ, ನಾ ಮನಸ್ಸು ಮಾಡಿದ್ರೆ ಚಿಟಿಕಿ ಚಿಟಿಕಿ ಹೊಡೆಟಿಗೆ 500 ರೂಪಾಯಿ ದುಡ್ಕೊಂಡ್ ಬರ್ತೀನಿ.
ಏ ನೀ ಚಿಟ್ಟಿಗೆರೆ ಹೊಡಿ, ಟಾಳಿಯರೆ ಹೊಡಿ, ಏನು ಒಟ್ಟು ರೊಕ್ಕ ತೊಗೊಂಬಾ. ನನ್ನ ಕಡೆ ರೊಕ್ಕ ಬೇಡ್ದಿಟ್ಕೋ, ನೀನು ಹೆಡ್ಕ ಮುರಿತನ.
ಈಗ ನೀ ಕೊಡ್ತೇ ಇಲ್ಲ?
ನಾ ರೊಕ್ಕ ಕೊಡಂಗಿಲ್ಲ.
ಕೊಡೋದಿಲ್ಲ.
ಹೋಗು, ಎಲ್ರ ಹೋಗಿ ಕೆಲಸ ಮಾಡು, ಕೆಲಸ ಮಾಡಿ ಒಂದು 5 ಪೈಸಾರ ಗಳಸ ಬರ್ತಿ.
ಹಾ ಈ ಮಾತು ನೀ ಹೇಳಕ್ ಬರಬೇಡ.
ಹಾಂ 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 ಹಾಂ
ನಾನು ಕಷ್ಟಪಟ್ಟು ದುಡಿತೀನಿ, ಬೆವ್ರು ಸುರಿಸ್ತೀನಿ, ರೊಕ್ಕ ತಂದು ತೋರಿಸ್ತೀನಿ. ಅವಾಗ ನೋಡು ನಾನು ಏನದೀನಿ, ನಾನು ಏನು ಅನ್ನೋದನ್ನ ಗೊತ್ತಾಗತ್ತ ಅವಾಗ.
ಹಾಂ. ನನಗೂ ಅದ ಬೇಕಾಗೈತಿ. ಮೊದಲು ದುಡಿದು ಕಲಿ, ಆಮೇಲೆ ನೋಡ್ತಾನೆ ನೀನು.
ಇನ್ನೊಂದು ಲಾಸ್ಟ್ ಮಾತು ನಿನಗ, ನನ್ನ ಜೀವ ಹೋಗುತ್ತನ, ನಿನಗೆ 1 ರೂಪಾಯಿ ಬಿಡುದಿಲ್ಲ.
ಏನು? ಹಾಂ ಹಾಂ ಹಾಂ.
ಇದು ಚಾಲೆಂಜ್ ಅಂದ್ರೆ ಚಾಲೆಂಜ್.
ನನಗೆ ಚಾಲೆಂಜ್ ಮಾಡ್ತಿ?
ಹಾ ನಾ ಸತ್ರು 1 ರೂಪಾಯಿ ನೀನು ಬೇಡುದಿಲ್ಲ ಅಂದ್ರೆ ಬೇಡುದಿಲ್ಲ.
ಆಯ್ತು, ಅವಳು ನೋಡೇ ಬಿಡ್ತನು. ಹಾಂ,
ಇದು ಚಾಲೆಂಜ್ ಅಂದ್ರೆ ಚಾಲೆಂಜ್. ಹಾ ಹಾ ಬರೋದಿಲ್ಲ ಹೋಗ.
ಬಂದೆ ಅಂದ್ರೆ ಕುತ್ತಿಗೆನ ಹೆಚ್ಚಕತ್ತಾನ ನಿಂದ. ಚಾಲೆಂಜ್ ಮಾಡ್ತಾನೆ, ನನ್ನ ಜೋಡಿ ಚಾಲೆಂಜ್ ಮಾಡ್ತಿ, ಮಾಡಿ ನೋಡೋಣ ಅದು ಹೆಂಗೆ ರೊಕ್ಕ ಗಳಿಸ್ತಿ ಕಳ್ಸ್.
ಏನು ಮೇಸ್ತ್ರಿ ಲೇಬರ್ ಕಳ್ಸಂದ್ರೆ 3 ಮಂದಿನ ಕಳ್ಸ್ಯಾನು. ಹಲೋ ಏ ಮೇಸ್ತ್ರಿ, ಇಲ್ಲಿ 5 ಮಂದಿ ಲೇಬರ್ ಕಳ್ಸತ್ತೇನಿಲ್ಲೋ, 3 ಮಂದಿನ ಕಳ್ಸಿಲ್ಲ. ಅಲ್ಲೋ ಈ ಕಸಾದು ತೆಗೆದು ಯಾಕೆ ಒಂದು ಲೇಬರ್ ಕಳ್ಸತ್ತೇಳಿ, ಕಚರ ಗಿಚರ ತುಂಬಾಕ ಅದನ್ನೂ ಕಳಿಸಿಲ್ಲ. ಸಿಗುವಾರಾಗ್ಯಾರ ಹೋಲಿ ಬಿಡ, ನಾನು ಒಂದು ಲೇಬರ್ ಎಲ್ಲರ ಅಡ್ಜಸ್ಟ್ ಮಾಡ್ತನಾಳ.
ನಮಸ್ಕಾರ ಮಾಲಕ್ರ.
ನಮಸ್ಕಾರಪ್ಪ.
ಮಾಲಕ್ರ, ನನಗೊಂದು ಕೆಲಸ ಇದ್ರೆ ಕೊಡ್ರಿ ನಿಮ್ಮ ಕಡೆ.
ಹಾಂ,
ಇಲ್ಲ ಅಲ್ರಿ.
ಏನು ಮಾಡ್ತೀನಿ ಕೆಲಸ?
ನೀವು ಏನು ಹೇಳ್ತೀರಿ ಎಲ್ಲ ಮಾಡ್ತೀನಿ ರೀ.
ಲೇಬರ್ ಕೆಲಸ ಮಾಡ್ತಿ?
ಹ್ಞೂ ಮಾಡ್ತೀನಿ ರೀ.
ನೋಡು, ಮೊದಲ ಗಿಡ್ಡ ಬಾಳ್ದಿ ಕೆಲಸ ನಿಗ್ತೈತಿಲ್ಲ.
ಏ ಗಿಡ್ಡಿದ್ರೆ ಇಲ್ರಿ, ತಾಕತ್ ಭಾಳ ಐತ್ರಿ, ಮಾಡ್ತೀನಿ ರೀ ನಾ.
ಹೌದಾ?
ಹಾಂ ರೀ.
ಹಂಗಾದ್ರೆ ಒಂದು ಕೆಲಸ ಮಾಡ, ಈ ಕಚರ ಎಲ್ಲ ತೆಗದಲ್ಲಿ ದಾಂಡಿಗೆ ಒಂದು 200 ರೂಪಾಯಿ ಕೊಡ್ತಾನೆ ಮುಗ್ಯಾಂಟ್ಲೆ.
ಹಾಂ ರೀ. ಹಾಂ ಹಾಂ. ಮಾಲಕರ, ಲೇಬರ್ ಪಗಾರ 500 600 ನಡ್ದಾವ್ರಿ.
ಹಾಂ,
ನೀವು 200 ಯಾವ ದಂಡಿ ಹತ್ತಬೇಕ್ರಿ ನನಗೆ? ಒಂದು 500 ಕೊಡ್ರಲ್ಲ.
ನೀ ಲೇಬರ್ ಗತಿ ಅನಿಸೋಲ್ಲ, ಅದಕ್ಕೆ 200.
ಏ ಇಲ್ರಿ, ನಾ ಲೇಬರ್ ಅದೀನಿ, ನಾ ಎಲ್ಲ ಕೆಲಸ ಮಾಡ್ತೀನಿ.
ಹ್ಞೂ ಹ್ಞೂ
ನೀವು ಹೇಳಿದ ಒಂದು ಕೆಲಸ ಬಿಡುದಿಲ್ಲ, ಒಟ್ಟು ಮಾಡಿ ತೋರಿಸ್ತೀನಿ ರೀ. ನನಗೆ 500 ರೂಪಾಯಿ ಪಗಾರ ಕೊಡ್ರಿ ಹ್ಯಾಂಗ್ರ ಮಾಡಿ.
ಆಯ್ತಾಯ್ತ, ಇದೆಲ್ಲ ಹಸನ್ ಮಾಡು, ಸ್ವಚ್ಛ ಮಾಡು.
ಆಯ್ತು ಆಯ್ತು ರೀ.
ಹೋಗಾಗ 500 ರೂಪಾಯಿ ಆಗತ್ತ, ಬರಾಬರ ಕೆಲಸ ಮಾಡು.
ಹಾಂ ಹಾಂ ಆಯ್ತು ಆಯ್ತು ರೀ.
ಹಾಂ, ಚಾಲು ಮಾಡು.
ಈ ಸಲ ಚಾಲು ಮಾಡ್ತೀನಿ ರೀ ಈಗ.
ಹಾಂ, ಏನು ಇಲ್ಲಿ ಮನೆ ಕೆಲಸ ಒಂದು ನಡ್ದೈತಿ, ಆಳುಗಳೊಂದು ಕಾಡ್ಸಕತ್ತಾವು.
ಮಾಲಕರ, ನೀವು ಹೇಳ್ದಂಗೆ ಎಲ್ಲ ಕೆಲಸ ಮುಗ್ಸೀನಿ ರೀ.
ನೋಡ ಅಡ್ಕ ಬಗೆರ್ಸ್.
ಪಡಕನ್ನ 500 ರೂಪಾಯಿ ಪಗಾರ ಕೊಡ್ರಿ ಹೋಕಿನ.
ಎಲ್ಲ ಮುಗಿಸಿದೆ?
ಹಾಂ ಎಲ್ಲ ಮುಗ್ಸೀನಿ ರೀ.
ಅಲ್ಲಿ ಮೇಸ್ತ್ರಿ ಕೂತಾನ, ಮೇಸ್ತ್ರಿ ಕೈಯಾಗ ರೊಕ್ಕ ಕೊಟ್ಟನ, ಎಲ್ಲರಿಗೆ ಪಗಾರ ಕೊಡ್ತಾನು, ನೀನು ಹೋಗಿ ಇಸ್ಕೊ ಅವ್ನ ಕಡೆ.
ಹಾಂ ರೀ. ಹಾಂ ರೀ. ಆಯ್ತು ರೀ ಮಾಲಕರ, ಸದಾ ಇಸ್ಕೊತೀನಿ ರೀ.
ಹಾಂ.
ನಮಗೊಂದು 500 ಕೊಡ್ರಿ.
ಆ ಏ ನಿನಗ ನಾಚಿಗೆ ಮಾನ ಮರ್ಯಾದೆ ಐತಿಲ್ಲ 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 ಐತಿಲ್ಲ. ಅಲ್ಲೋ ಸತ್ರು ರೊಕ್ಕ ಬೇಡಂಗಿಲ್ಲ ಅಂದಿದ್ದಿ, ಮತ್ತೆ ರೊಕ್ಕ ಬೇಡಕ್ ಬಂದಿ ಮಗನ.
ನಾ ಹೇಳ್ತೇವ, ಎಲ್ಲ ಹೇಳ್ತೇವ, ಎಲ್ಲ ಹೇಳ್ತೇವ.
ಹೇಳಿ, ಸತ್ರು ರೊಕ್ಕ ಬೇಡಂಗಿಲ್ಲ ಅಂತ ಹೇಳಿ ಮತ್ತೆ ರೊಕ್ಕ ಬೇಡಕ್ ಬಂದ ಮಗ. ನಾ ಕೊಟ್ರಲ್ಲ ನಿನಗ.
ಹಾ, ಹಂಗೆ ಬರ ನಿಮ್ಮ ಮಾವ ಮಿಸ್ಟೇಕ್ ಮಾಡ್ಕೊಂಡಲ್ಲೇ ನಿಮ್ಮ ಮಾವ. ಮಾಮ ನಾ ದುಡ್ದು ಮಾಮ ಪಗಾರ ಕೊಡ್ತ ಹೇಳ್ಬೇಕಲ್ಲ ನೀ.
ಏ ಹೇಳಾಕ ಎಲ್ಲಿ ಬಿಡ್ತಾನು? ದನಕ್ ಬಡ್ದ ಬಡ್ದ ನನಗ. ಮುಂಜಾನೆ ಬೇರೆ ಅವನಿಗೆ ಒಂದು 500 ರೂಪಾಯಿ ಕೇಳಿದ. ಮಾಮ 500 ರೂಪಾಯಿ ಖರ್ಚು ಕೊಡು ಅಂತೇಳಿ, ಮಗನ ನಿನ್ ದುಡ್ಕೊಂತಿಲ್ಲ ಬ್ಯಾನ್ ಬರ್ತೈತಿ ಅಂತ ಹೇಳಿ ಬಡ್ದ. ಅದಕ್ಕೆ ನಾನು ನಿಯತ್ತ ದುಡಿಬೇಕಂತೇಳಿ ಹೋದೆ. ಕಷ್ಟಪಟ್ಟು ದುಡ್ದಿನಿ, ದುಡಿಸಿಂದ ಪಗಾರ ತೊಗೊಳಕ್ ಹೋದೆ. ಅಲ್ಲಿ ಪಗಾರ ಕೊಡು ಮೇಸ್ತ್ರಿನ ಮಾವದಾನ, ಮಗನ ಮತ್ ರೊಕ್ಕ ಕೇಳಕ್ ಬಂದ್ಯಾ ನೀ ಅಂತೇಳಿ ನನ್ನ ಹಣ್ಣುಗೈ ನೀರ್ಗೈ ಹಣ್ಣುಗೈ ನೀರ್ಗೈ ಆಗಂಗ್ ಬಡ್ದು ನಮ್ಮ ಮಾವ.
ಗುಂಡ್ಯಾ ನೀ ಶಾಂತ, ಗುಂಡ್ಯಾ ಶಾಂತಾಗ. ಇನ್ನು ನಾವು ನಮ್ಮ ಉದ್ಯೋಗ ಚಾಲು ಮಾಡು ನೀನು.
ಉದ್ಯೋಗ?
ಹಾ, ತುಡು ಮಾಡುದಿಲ್ಲ.
ಯಾವ್ದು ಉದ್ಯೋಗ? ಏ ನಾ ತುಡುಗದು ಮಾಡುದಿಲ್ಲ.
ಏ ಇಲ್ಲಿ ನೋಡು, ದೇವದಾಸ್ ಅವತಾರ ಆಗಿನಿ. ಮನೆಗೆ ಒಂದ್ರ ಏನ್ ತೊಯ್ಕೋತಾಳ್ರ, ರೊಕ್ಕ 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 ಕೇಳ್ತಾಳ ಆಕಿ. ಈ ಉದ್ಯೋಗ ನಾವು ಬಿಟ್ಟು ನಮ್ಮ ಮೊದ್ಲಿ ಉದ್ಯೋಗ ಚಾಲು ಮಾಡು ನಾವು.
ಯಾದ್ರೂ ಯಾಕೋ ಬ್ಯಾಡ ಅನಿಸ್ತೈತೆ ತಮ್ಮ.
ಬ್ಯಾಡ ಅನ್ನೋದು ಬ್ಯಾಡ, ರೊಕ್ಕ ಬೇಕಾದ್ರೆ ಮಾಡಬೇಕಾದ್ರೆ ಉದ್ಯೋಗ ನಮ್ದ.
ಅದು ಬರೋಬ್ಬರಿ ಬಿಡು. ಬಂಡವಾಳ ಹಾಕ್ಲಾರಿ ಮಾಡೋ ಬಿಸ್ನೆಸ್ ಅಂದ್ರೆ ಅದು ಒಂದೇ.
ಹಾ ಹಾ,
ಈಗ ಏನಿದ್ರು ನಾವು ತುಡುಗು ಮಾಡಿ ಬ್ರ್ಯಾಂಡ್ ಆಗ್ಬೇಕು, ಊರಾಗ ಸ್ಟ್ಯಾಂಡ್ ಆಗ್ಬೇಕು, ನಮ್ಮ ಸ್ವಂತ ಕಾಲ್ ಮೇಲೆ ನಾವು ನಿಂದಿರ್ಬೇಕಪ್ಪ ಅಂದ್ರೆ ನಾವು ತುಡುಗು ಮಾಡಬೇಕು.
ಯಾ
ಅದಕ್ಕ ಏನ್ರ ಮಾಡೋ ಪ್ಲಾನಿಂಗ್.
ಈಗೇನು ಮಂದಿ ಕಾಲ ಮಿನಿತ್ತೆ ಮಗನ. ಹಾ ಹಾ ಬರ
ಬರಬರಿ ಬಿಡು, ನನ್ನ ಕಾಲ್ ಮೇಲೆ ನಾನು ನಿಂತೀನಿ.
ಏ 50,000 ರೂಪಾಯಿ, 50,000 ರೂಪಾಯಿ ಗಾಡಿ ಐತು ನನ್ನ ಬಲ್ಲಿ, 50,000 ರೂಪಾಯಿ. ಏನ ರೊಕ್ಕ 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 ಎಟ್ಟು ಬೇಕಲಿ ರೊಕ್ಕ ರೊಕ್ಕ ನಮ್ಮಪ್ಪ ಬ್ಯಾಂಕ್ನಾಗ ಇಟ್ಟಾನ, ಎಟ್ಟು ಬೇಕಲಿ ರೊಕ್ಕ.
ಗಿಡ್ಡ, ನಿನ್ಗೇನ್ರ ಅರ್ಥ ಆಗ್ತಿಲ್ಲ ಅವ ಮಾತಾಡೋದು?
ಏ ನನಗೆ ಅರ್ಥ ಆಗಿಲ್ಲ.
ಅದೇ ಹಿಂದುಳಿದಿ ಮಗನ ನೀ. 200 ರೂಪಾಯಿಗೆ ಮಾರೋ ಸೈಕಲ್ 50,000 ರೂಪಾಯಿಗೆ ಮಾರಾಕತ್ತಾನಂದ್ರ ಅದ್ರೊಳಗೆ ಏನ ಕರಾಮತ್ ಐತಿ.
ಏ ಎಲ್ಲಿ ಕರಾಮತ್ತು? ಆ ಮಗನಿಗೆ ಹುಚ್ಚ ಹಿಡ್ದೈತಿ.
ನಿನ್ಗೆ ಹುಚ್ಚಿಡತ್ತೆ ಮಗನ, ಮೊದಲು ನಿನ್ಗೆ ಹುಚ್ಚಿಡತ್ತಿ.
50,000 ರೂಪಾಯಿ ತೆಳಗೆ 1 ರೂಪಾಯಿ ಕಡಿಮೆ ಆಗಂಗಿಲ್ಲ. ಬೇಕಾದ್ರೆ ಬಾ ಬಂದು ಒಯ್, ಇಲ್ಲಿಕಂದ್ರೆ ಬಿಟ್ಟು ಬಿಡು. ನನ್ನ ಬದುಕು ನನ್ನ ಬಲ್ಲಿ ಇರ್ತೈತಿ, ನಿನ್ನ ಬದುಕು ನಿನ್ನ ಬಲ್ಲಿ ಇರ್ತೈತಿ.
ಆ ಮಗ 50,000 ಅದು ಮಾರಾಕತ್ತಾನಂದ್ರ ಸೈಕಲ್ ಕಡ್ಡಿ ಬಂಗಾರದಿರ್ಬೇಕು. ಅವ ಯಾರಿಗ್ ಗೊತ್ತಾದ ಐಡಿಯಾ ಮಾಡ್ಯಾನ, ಆ ಐಡಿಯಾ ನನಗೆ ಗೊತ್ತಾಗೈತಿ. ಅದನ್ನ ಹೆಂಗಾರ ಮಾಡಿ ಇಬ್ರು ಕೂಡ ತುಳು ಮಾಡಿ ತಿಕ್ಕೋ. ನಿನಗೆ 50 ನನಗೆ 50, ಏನಂತಿ?
ಬರಬರಿ ರೊಕ್ಕ ಬಂದೈತಿಕೋ.
ಹಾ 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 ಹಾ
ನಮ್ಮ ಮಾವ ಚಪ್ಪಲ್ ಹೊಡಿದು ತಪ್ತೈತಿ. ನೀನು ದಾಡಿ ಮಾಡಿಸ್ಕೊಳತೈತ, ಹೊಸ ಅರ್ಬಿ ಹಾಕೊಳತೈತ, ಹೊಸ ಕೂಟ ಹೊಸ ಶಾಟ ಹಾಕೊಂಡಿಸಿಂದ್ರ ಹೊಂಟ್ ಬಿಡಾತೈತ.
ಹಾ ಹಾ ಏನಂತಿ?
ಹಾ ಬರಬರಿ.
ಹಾ, ಫಸ್ಟ್ ತಕೊಳ್ಳ ಮಗನು ಒದ್ದ ಆ ಸೈಕಲ್ ನಮ್ದು ಮಾಡ್ಕೊಂಡು.
ಆಯ್ತಾಯ್ತು.
ಹಾ ರೆಡಿ?
ಏ ಜಾಸ್ತಿ ಮಾತಾಡ್ಬೇಡು, ತಿಂಡಿದ್ರೆ ತಿಂಡಿದ್ರೆ ಬಾರು ಬಂದು ಒಯ್ ಬಾ. ಹಾ ಹೆಚ್ಚು ಮಾತಾಡಕ್ ಹೋಗ್ಬೇಡ. ಇಲ್ಲಿ ನೋಡಿ ರೊಕ್ಕ. ಏ ನೀ ಏನು ಖರ್ಚು ಮಾಡ್ತಿಲ್ಲ ಅಟ್ಟ ನಮ್ಮ ಮನ್ಯಾಗ ನಮ್ಮ ಬೆಕ್ಕಿ ಹಾಕ್ತನೋನ. ಹಾ ನಮ್ಮ ಬೆಕ್ಕಿ ಹಾಕ್ತನೋನ. ಹಾ ಏ ಒಂದ್ ಮಿನಿಟ್ ತಡಿಲಿ, ಹೊಳ್ಳೆಸ್ತನತ್ತ. ಅಣ್ಣ ಏನು ಬೇಕ್ರಿ?
ನೀನು ಬೆಕ್ಕಿ ಹಾಕಿಲ್ಲ, ಈಗ ನಮ್ಗಿಟ್ ಹಾಕ.
ಹಾಂ ಹಾಂ
ಸರಿ ಸರಿ ಸರಿ. ಗಾಡಿ ಚಾಯ್ತಾ ಇದ್ರದ.
ನನ್ನ ಬಲ್ಲಿ ಗಾಡಿ ಚಾವಿ ಇಲ್ರಿ.
ಏ ಗಾಡಿ ಚಾಯ್ತಾ, ಗಾಡಿ ಚಾಯ್ತಾ, ಏ ಗಾಡಿ ಚಾಯ್ತಾ, ಏ.
ಏ ನೀವು ಯಾರೋ ಮಾರ, ನನ್ನ ಬಲ್ಲಿ ಗಾಡಿ ಚಾವಿ ಇಲ್ಲ.
ಏ ಏ ಬಿಡು.
ಏ ಸಾಧಿ ಸಾಧಿ ಮಾರ, ಏ ಸಾಧಿ ಯಾ ಓಡುದು ಓಡು ಹೋಲ್ ಬಿಡು ಮಾರ.
ಏ ಮಗನ ಓಡ್ ಹೋದ, ಓಡ್ ಹೋದವ. ಏ ಅವ್ನ ಹಣ್ಣು ಹೊಡಿತೀನಿ ನೋಣ.
ಏ ಸೈಕಲ್ ಬಿಟ್ಟು ಬಿಡು ಸಾಕಿನ. ಏನ್ ಮುಂದಿನ ಕಾರ್ಯಕ್ರಮ ಚಲೋ ಮಣ್ಣು.
ಸೈಕಲ್ ಬಿಟ್ಟು ಹೋದ. ಏ ರಮೇಶ, ಪಟ ಪಟ ಸೈಕಲ್ ತಗೊಂಡ್ಸಿಂದ್ರ ಪತ್ತಾರ ಗಡಿ ಹೋಗ್ ಮತ್ತ.
ಹಾ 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 ಹಾ
ಪಟ ಪಟ ಎಷ್ಟೈತ ಬಂಗಾರ ಒಟ್ಟು ಕರ್ಗಿಸಿಂದ್ರ ನಾ ಅರ್ಧ ನೀ ಅರ್ಧ, 50-50.
ನೀ ಯಾರು?
ಏ ರಮೇಶ, ಇದು ಐತಲ್ಲ ಗಾಡಿ 50,000 ರೂಪಾಯಿ ಐತು, 50,000 ರೂಪಾಯಿ ಐತಿ.
ಏ 50,000 ರೂಪಾಯಿ ಗಾಡಿ, 50,000 ರೂಪಾಯಿ ಗಾಡಿ. ಹಾಂ okay please, okay bye bye tata.
ಏ ಮಗನ ಒಯ್ದ ಅವ ಆ ಗಾಡಿ ಹೇಳ್ಯಾನು 50,000 ರೂಪಾಯಿ ರೇಟ, ಈ ಮೋಡ್ಕ ಸೈಕಲ್ ಹೇಳಿಲು. ನೀ ಏನ್ ತಿಳ್ಕೊಂಡು ನಿನ್ನ ತಲಿ ಐತಿ ಬಟಾಟೆ ಐತಿ ಮಗನ ಒಯ್ದು. ಅದು ಬಂಗಾರ ಕಡ್ಡಿ ಐತಿ, ಪೇಂಟ್ ಹೊಡ್ದಾನ, ಮಂದಿಗೆಲ್ಲ ಮಳ ಮಾಡತ್ತಂತೇಳಿ ನೀ ಮಳ್ಳ ಅದಿಲ್ಲೋ ಮಂಗ್ಯಾಕೆ.
ಗಿಡ್ಡ, ಆ ಸಮಯದಾಗ ಎಲ್ಲಾರು ಅದ ತಿಳ್ಕೊತಾರು.
ಏ ತಿಳ್ಕೊಂಡ್ರೆ ತಿಳ್ಕೊಳ್ಳೋ ಮಗನ, ನೀ ನಾನು ಮಳ ಮಾಡ್ದಲ್ಲೋ. ನಾ ಎಷ್ಟು ಕನಸು ಕಟ್ಟಿದ್ಯಾ, ಏನೇನು ಆಸೆ ಇಟ್ಟಿದ್ಯಾ, ಒಟ್ಟು ಹಳ್ಳ ಹಿಡಿಸಿಟ್ಟಲ್ಲೋ ಮಂಗ್ಯಾಕೆ ಒಯ್ದ.
ಗಿಡ್ಡ, ಆ ಹೊಯ್ಕೋತ್ ಹೋಗ್ಯಾನು. ಇದೊಂದ್ ಸೈಕಲ್ ಬಿಟ್ಟನು. ಒಂದ್ ಏನ್ರ ಒಂದ್ ಐಡಿಯಾ ಮಾಡು, ಒಂದ್ ಏನ್ರ ಒಂದ್ ಐಡಿಯಾ ಮಾಡ.
ಏನು ಮಾಡುದು ಐಡಿಯಾ, ತಲೆನೇ ಓಡಲಾಗೈತಿ. ಐಡಿಯಾ ಬಂತು ರಮೇಶ, ಪಟ ಪಟ ಈ ಸೈಕಲ್ ಒಟ್ಟು ಬಿಚ್ಚಿ ಬಿಡು ಮತ್ತ.
ಏನು? ಹಾ ಹಾ
ಗಾಲಿ ಬ್ಯಾರೆ, ಗಂಟಿ ಬ್ಯಾರೆ, ಶೀಟ್ ಬ್ಯಾರೆ, ಮೆಟ್ಗಾಟ್ ಬ್ಯಾರೆ, ಒಟ್ಟು ಸ್ಪಾಟ್ಗಳು ಬ್ಯಾರೆ ಬ್ಯಾರೆ ಮಾಡ್ಸಿಂದ್ರ ಗುಜ್ರಿ ಹೋಗಿ ಮಾರ್ಬಿಡು ಮತ್ತ. ಬಂದ್ ರೊಕ್ಕದಾಗ 50-50 ಮಾಡ್ಕೊಂಡ್ ಬಿಡು ಮತ್ತ. ಆದ್ರ ಒಂದ್ ಶರ್ತ್ ಮಗನ, ಹೆಚ್ಚಿಗೆ ರೊಕ್ಕ ನೀ ತಗೊಂಡ್ರ ನಿನ್ನ ಚಪ್ಪಲ ಹರ ಬಡಿತೀನಿ.
ಏ ಮೊದಲು ಅದನ್ನ ಮಾಡ್ಕೊಡು.
ಹಾ, ಇನ್ನ ಅದ್ರಾಗ 500 ರೂಪಾಯಿ ಜಾಸ್ತಿ ನಾನು ಕೊಡ್ಬೇಕ. ಹೋಗ ಪಟ ಪಟ ಎತ್ತ ಸೈಕಲ್, ಪಟ ಪಟ ಹೋಗಿ ಮಾರ್ಬಿಡು ಮತ್ತ.
ಎದ್ದು ರೆಡಿ ಆಕತಿ.
ಚಂಜಿಗ್ ಬಸ್ ತಂದ್ರೆ ಆಕತಿ. ಜೈ ಸೈಕಲ್ ತುಡುಗ.
ಸೈ ಸೈಕಲ್ ತುಡ್ಗ.
ಆ ನನ್ನ ಸೈಕಲ, ಹಾಂ ನನ್ನ ಸೈಕಲ ಎಲ್ಲಿ ಹೋತಪ್ಪ ನನ್ನ ಸೈಕಲ? ಯಾ ನನ್ನ ಮಗ ತುಡುಗು ಮಾಡಿದಪ್ಪ. ಎಂಥ ಕಾಲು ಬತ್ ನೋಡ್ರಿ, ಮಣಿ ಮುಂದೆ ಒಗ್ಯಾನ ಮಾಡಿ ಹಾಕಿದ್ದ ಹರ್ಕಂಡ್ರು ಹೊರ ಬಿಡವಲ್ರು. ಇಂಥ ಕಮ್ಮಗನ್ ನೆಳ್ಳಾಗ ಸೈಕಲ್ ಹಚ್ಚಿನಿ, ಯಾ ನನ್ನ ಮಗ ತೊಡಗು ಮಾಡ್ಯಾನೇನೋ. ನೀವು ಸ್ವಲ್ಪ ಹುಷಾರಿರಿ, ಮನಿ ಹತ್ತಕ ಹೊರಗೆ ಸೈಕಲ್ ಹಂಗೆ ಹಚ್ಚಾಕ ಹೋಗ್ಬೇಡ್ರಿ. ಏನು ಮಾಡಲಿ, ಇವತ್ತು ರಾತ್ರಿ 12 ಆಗಲಿ ನನ್ನ ಸೈಕಲ್ ಹುಡುಕೇ ಹುಡುಕತನ. ಎಲ್ಲೈತಿ ನನ್ನ ಸೈಕಲ? ಸೈಕಲ.